ಸ್ಯಾಂಡಲ್ವುಡ್ನ ಕ್ಯೂಟ್ ಕಪಲ್ಸ್ ಚಂದನ್ ಮತ್ತು Niveditha ಡಿವೋರ್ಸ್ ಆದ ನಂತರ ಮತ್ತೆ ಒಂದೇ ಕಡೆ ಕಾಣಿಸ್ಕೊಳ್ಳುವಂಥದ್ದಕ್ಕೆ ಒಂದು ಸಾಧ್ಯತೆ ಇರುವಂಥದ್ದು ಅದು ಕ್ಯಾಂಡಿ ಕ್ರಶ್ ಸಿನಿಮಾದಲ್ಲಿ. ಸೊ ಈಗಾಗಲೇ ಅವರ ಇಬ್ಬರು ಜೋಡಿಯಾಗಿ ನಟಿಸಿರ್ತಕ್ಕಂತಹ ಸಿನಿಮಾ ಇದು. ಬಟ್ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಹೇಗಿದ್ರು, ಇತ್ತೀಚೆಗೆ ಇವರು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಹೇಗಿದ್ರು ಅನ್ನೋದ್ರ ಬಗ್ಗೆ ಮಾತಾಡಲಿಕ್ಕೆ, ಜೊತೆಗೆ ಡಿವೋರ್ಸ್ ಆದರೂ ಕೂಡ ಸಿನಿಮಾದಲ್ಲಿ ನಟಿಸ್ತೀವಿ ಅನ್ನುವಂಥದ್ರ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋಂಥದ್ರ ಬಗ್ಗೆ ಮಾತಾಡಲಿಕ್ಕೆ ನಿರ್ದೇಶಕ ಪುನೀತ್ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಪುನೀತ್, ಸಹಜವಾಗಿ ಅಂದರೆ Niveditha ಮತ್ತು ಚಂದನ್ ಯಾವತ್ತೂ ಕೂಡ ಜೊತೆಯಾಗಿರ್ತಿದ್ರು. ಸೊ ಯಾವತ್ತೂ ಕೂಡ ಒಬ್ರನ್ನೊಬ್ರು ಗೌರವಿಸ್ತಾ ಇದ್ರು. ಬಟ್ ಈ ನಡುವೆ ಕೂಡ ಅವರು ವಿಚ್ಛೇದನ ತೆಗೆದುಕೊಂಡಿರ್ತಕ್ಕಂಥದ್ದು, ಈ ನಿರ್ಧಾರ ನಿಮಗೆ ಯಾವಾಗ ಗೊತ್ತಾಯಿತು? ಅವರ ನಡುವೆ ಇಂಥದ್ದೊಂದು ಸಮಸ್ಯೆ ಇದೆ, ಏನಾದ್ರು ಬೇರೆ ಆಗ್ಬೋದು, ದೂರ ಆಗ್ಬೋದು ಅನ್ನೋಂಥದ್ದು ಯಾವತ್ತಾರು ಅನಿಸಿತ್ತಾ?
ಇಲ್ಲ ಸರ್, ಖಂಡಿತ ನಮ್ಗೆ ಅನಿಸ್ಲಿಲ್ಲ ಯಾವತ್ತೂ. ನನಗೂ ನ್ಯೂಸ್ ನೋಡಿದ್ಮೇಲೆ ಅವತ್ತು ಸಂಜೆ ಐದು ಗಂಟೆಗೆ ನನಗೆ ಗೊತ್ತಾಯಿತು. ಗೊತ್ತಾದ್ಮೇಲೆ ನನಗೂ ಶಾಕ್ ಆಯಿತು. ನಮ್ಗೆ ಯಾವತ್ತೂ ಈ ಥರ ಫಸ್ಟ್ ಡೇಯಿಂದ ಇವತ್ತುವರೆಗೂ ಯಾವುದೇ ಕ್ಷಣದಲ್ಲೂ ನಮ್ಗೆ ಆ ಥರ ಅನ್ನಿಸ್ಲಿಲ್ಲ.
ಎಸ್, ಈಗ ಚಂದನ್ ಮತ್ತು Niveditha ಎಲ್ಲರೂ ಕಂಡಂಗೆ ಅವ್ರು ಯಾವತ್ತು
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ ಏಳು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಜೊತೆಯಾಗಿರ್ತಿದ್ರು, ಭಿನ್ನಾಭಿಪ್ರಾಯ ಇರ್ತಿರ್ಲಿಲ್ಲ ಅನ್ನುವಂಥ ರೀತಿಯಲ್ಲಿ ಕಂಡು ಬಂದಿತ್ತು. ಬಟ್ ಶೂಟಿಂಗ್ ಸೆಟ್ಟಲ್ಲಿ, ನಿಮ್ಮ ಸಿನಿಮಾದ ಶೂಟಿಂಗ್ ಸೆಟ್ಟಲ್ಲಿ ಯಾವ ರೀತಿ ಇರ್ತಾ ಇದ್ರು, ಯಾವಾಗಿಂದ ಶೂಟಿಂಗಿಗೆ ಅವ್ರು ಬಂದಿದ್ರು, ಸೊ ಎಷ್ಟು ದಿನಗಳ ಕಾಲ ಶೂಟ್ ಮಾಡಿದಿರಿ ಸಿನಿಮಾನ, ಆ ಸಂದರ್ಭದಲ್ಲಿ ಹೇಗಿದ್ರು ಅನ್ನುವಂಥದ್ದು?
ಸರ್, ಇದು ಫೆಬ್ರವರಿ ಎಂಡಲ್ಲಿ ಸ್ಟಾರ್ಟ್ ಆಯಿತು ಶೂಟಿಂಗು. ಅಲ್ಲಿಂದ ಒಂದು ಇವ ಇಲ್ಲಿವರೆಗೂ ಒಂದು ಮೂವತ್ತೈದು ದಿನ ಶೂಟ್ ಮಾಡಿದ್ದೀವಿ. ಸೊ ಯಾ ಪ್ರತಿದಿನ ಅವ್ರು ಬಂದಾಗ ಇಬ್ಬರೂ ಒಟ್ಟಿಗೆ ಬರ್ತಿದ್ರು. ಒಟ್ಟಿಗೆ ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ಪ್ಯಾಕಪ್ ಆದಮೇಲೆ ಒಟ್ಟಿಗೆ ಹೋಗ್ತಿದ್ರು. ಪ್ರತಿ ನಾವು ಯಾವುದೇ ಸೀಕ್ವೆನ್ಸ್ ಶೂಟ್ ಮಾಡಬೇಕಾದ್ರೂ ಇಬ್ಬರೂ ಅನ್ಯೋನ್ಯವಾಗೇ ಇರ್ತಿದ್ರು ಜೊತೆಯಲ್ಲಿ. ಒಬ್ರಿಗೊಬ್ರು ಈ ಥರ ಮಾಡೋಣ ಈ ಥರ ಮಾಡೋಣ ಅಂದ್ಕೊಂಡು, ಮತ್ತು ಕೇರಿಂಗ್ ಇರ್ಬೋದು ಒಬ್ರನ್ನೊಬ್ರು. ನಾವು ಸಾಂಗ್ ಶೂಟ್ ಮಾಡಬೇಕಾದ್ರೆ ಒಂದು ರೈನ್ ರೈನ್ ಸೀಕ್ವೆನ್ಸ್ ಇತ್ತು. ಆವಾಗ ನೆಂದಾಗ ಇವರು ಅವ್ರಿಗೆ ಟವಲ್ ಕೊಡೋದಿರ್ಬೋದು, ಆ ಥರ ಅದು ಚೆನ್ನಾಗಿತ್ತು. ಅವ್ರದೆಲ್ಲ ನೋಡ್ತಿದ್ದಾಗ ಖುಷಿ ಆಗ್ತಿತ್ತು ನಮಗೆ. ಆ ಬಾಂಡೇಜು ನಮ್ಗೆ ಈ ಥರ ಆದಮೇಲೆ ಅದನ್ನು ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ, ಯಾಕೆ ಹಿಂಗಾಯಿತು ಅಂತ.
ಈಗ ಈ ಸಿನಿಮಾದ ಕತೆ ಕ್ಯಾಂಡಿ ಕ್ರಶ್ ಯಾವ ಥರದ ಕತೆ, ಇವರಿಬ್ಬರಿಗೆ ಮಾಡಬೇಕು ಅಂತ ಅನಿಸಿದ್ದೆ ಯಾವಾಗ, ಅವ್ರ ಕತೆ ಕೇಳಿದಂಥ ಸಂದರ್ಭದಲ್ಲಿ ಏನು ಹೇಳಿದ್ರು ಅನ್ನೋದು?
ಸರ್, ಇದು ನಮ್ಮ ಕತೆಗೆ ಇಬ್ಬರು ಅಂದರೆ ಕಪಲ್ಸೇ ಬೇಕಿತ್ತು. ಅಂದರೆ ಒಂದು ಸ್ಟಾರ್ ಕಪಲ್ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಾಗ ನಮಗೆ ಅನಿಸಿದ್ದು ಫಸ್ಟು ಈ ಕಪಲ್ಸೇ, Niveditha Gowda ಮತ್ತು ಚಂದನ್ ಶೆಟ್ಟಿ ಅವರು. ನಾವು ಅಪ್ರೋಚ್ ಮಾಡಿದ್ವಿ. ಅವಾಗ ಅಪ್ರೋಚ್ ಮಾಡಿದ್ಮೇಲೆ ಇಬ್ಬರು ಕತೆ ಕೇಳಿದ್ರು. ಕತೆ ಕೇಳಿ ಇಬ್ಬರು ಖುಷಿಯಾದರು, ನಾವು ಮಾಡ್ತೀವಿ ಅಂತ ಖುಷಿಯಾಗಿ ಒಪ್ಕೊಂಡ್ರು. ಆ್ಯಂಡ್ ಇವತ್ತವರೆಗೂ ತುಂಬ ಸಪೋರ್ಟಿವ್ ಆಗೇ ಇದ್ದಾರೆ ನಮಗೆ. ಕತೆ ಚೆನ್ನಾಗಿ ಮೇಕಿಂಗ್ ಮಾಡಬೇಕಾದ್ರೂ ಅಷ್ಟೇ ಚೆನ್ನಾಗಿ ಬರ್ತಿದೆ ಅಂತೇಳಿ ಇಲ್ಲಿವರೆಗೂ ಚೆನ್ನಾಗೇ ಆಗಿದೆ ಸರ್.